ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ ಮೂವತ್ತೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮರುದಿನ ಬೇಗನೆ ಎಚ್ಚರಗೊಂಡಿದ್ದನು ತನವ್. ಕಣ್ಣುಜ್ಜುತ್ತ ಎದ್ದು ಹಾಸಿಗೆಯ ಮೇಲೆ ಕೂತವನ ಕಣ್ಣುಗಳು ಅಲ್ಲೇ ನೆಲದ ಮೇಲೆ ಮಲಗಿದ್ದವಳ ಮೇಲೆ ಹೋಗಿತ್ತು. ಸೀರೆಯನ್ನ ಮೈತುಂಬ ಹೊದ್ದು ಖಾಲಿ ನೆಲದ ಮೇಲೆ ನಿದ್ರೆಗೆ ಜಾರಿದ್ದಳು. ಅವಳನ್ನು ಆ ಸ್ಥಿತಿಯಲ್ಲಿ ಕಂಡು ಅದೇಕೋ ಅವನಿಗೆ ಮರುಕ ಉಂಟಾಯಿತು. ಶ್ರೀಮಂತಿಕೆಯ ಅಮಲಿನಲ್ಲಿ ಬೆಳೆದ ಹುಡುಗಿ ಹಠಮಾರಿತನದಿಂದ ಈ ಪರಿಸ್ಥಿತಿಯನ್ನ ತಂದುಕೊಟ್ಟು ಬಿಟ್ಟಳಲ್ಲ ಎಂಬ ಧೋರಣೆ. ಆದರೆ ಅಷ್ಟೆಲ್ಲ ಶ್ರೀಮಂತಿಕೆಯನ್ನು ಬಿಟ್ಟು ಉಟ್ಟ ಬಟ್ಟೆಯಲ್ಲೇ ತನಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿ ಬಂದು ಬಿಟ್ಟಳಲ್ಲ ಎಂಬ ಸಣ್ಣ ಆಲೋಚನೆಯು ಅವನ ತಲೆಗೆ ಬಾರಲಿಲ್ಲ. ಯಾಕೆ ಹುಡುಗಿ ನಿನಗೆ ಇಷ್ಟೊಂದು ಹಠ? ಅಷ್ಟೊಂದು ಪ್ರೀತಿಸೋ ಅಪ್ಪ ಅಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ತಮ್ಮಂದಿರನ್ನ ಬಿಟ್ಟು ಅರಮನೆಯಂಥ ಮನೆಯನ್ನು ಬಿಟ್ಟು ಈ ಹರಕಲು ಮನೆಗೆ ಬಂದಿದ್ದೀಯಲ್ಲ, ಈ ನಿನ್ನ ಬುದ್ಧಿಗೆ ಏನಂತ ಹೇಳಲಿ? ಒಟ್ನಲ್ಲಿ ಚಿನ್ನದಂಥ ಭವಿಷ್ಯನ ನಿನ್ನ ಕೈಯಾರೆ ನೀನೇ ಹಾಳು ಮಾಡಿಕೊಂಡು ಬಿಟ್ಟೆ ಎಂದವನು ಎದ್ದು ಬಚ್ಚಲು ಮನೆಯತ್ತ ಹೆಜ್ಜೆ ಹಾಕಿದನು. ಬಚ್ಚಲು ಮನೆಯಿಂದ ನೀರಿನ ಸದ್ದು ಕೇಳಿಸಿದಾಗ ದಡಬಡಿಸಿಕೊಂಡು ಎದ್ದಳು ಗಮ್ಯ. ಹಾಸಿಗೆಯಲ್ಲಿ ಮಲಗಿದ್ದವನು ಕಾಣದೇ ಹೋದಾಗ ಅವನು ಅದಾಗಲೇ ಎದ್ದು ಸ್ನಾನ ಮಾಡಲು ಹೋಗಿದ್ದಾನೆ ಎಂದು ಅರಿವಾಗಿತ್ತು. ಸೀರೆಯನ್ನು ಸರಿಪಡಿಸಿಕೊಂಡವಳು ಬಚ್ಚಲು ಮನೆಯತ್ತಲೇ ಹೆಜ್ಜೆ ಹಾಕಿದಳು. ಬಚ್ಚಲು ಮನೆಯ ಸುತ್ತಲೂ ಕಣ್ಣಾಡಿಸಿದವಳಿಗೆ ಅಲ್ಲಿನ ಪರಿಸ್ಥಿತಿ ಕಂಡು ಒಂದು ರೀತಿಯಾಗಿತ್ತು. ಆದರೆ ಅವನ ಮುಂದೆ ಅದಾವುದು ಅವಳ ಲೆಕ್ಕಕ್ಕಿಲ್ಲ. ಒಳಗೆ ಸ್ನಾನ ಮಾಡುತ್ತಿದ್ದವನನ್ನು ತುಸು ಕಾಡಿಸಬೇಕು ಅನಿಸಿತು ಅವಳಿಗೆ. ಬೇಕು ಬೇಕೆಂದೇ ಜೋರಾಗಿ ಬಾಗಿಲು ಬಡಿಯತೊಡಗಿದಳು. ಸ್ನಾನ ಮಾಡುತ್ತಿದ್ದವನಿಗೆ ಕೋಪ ಉಕ್ಕೇರಿತು. ಇದು ಅವಳ ಕೆಲಸವೇ ಎಂದು ತಿಳಿದುಕೊಳ್ಳಲು ಅವನಿಗೇನು ಹೆಚ್ಚು ಸಮಯ ಹಿಡಿಯಲಿಲ್ಲ. ಹಾಳಾದವಳು ಇಷ್ಟು ಬೇಗ ಎದ್ಲಾ, ಬೆಳಿಗ್ಗೆ ಬೆಳಿಗ್ಗೆನೆ ಶುರು ಹಚ್ಚಿಕೊಂಡು ಬಿಟ್ಲು ನನ್ನ ಜೀವ ತಿನ್ನೋಕೆ. ನೆಮ್ಮದಿಯಿಂದ ಸ್ನಾನ ಮಾಡೋಕು ಬಿಡಲ್ಲ ಅಂತಾಳೆ. ಅದ್ಯಾವ ಜನ್ಮದಲ್ಲಿ ಅದೇನು ಪಾಪ ಮಾಡಿದ್ನೋ ನಾನು. ಬೆನ್ನಿಗೆ ಬಿದ್ದ ಬೇತಾಳನ ಥರ ಆಡ್ತಾಳೆ. ಅದ್ಯಾವಾಗ ಇವಳಿಂದ ನನಗೆ ಮುಕ್ತಿ ಸಿಗುತ್ತೋ ಎಂದು ತನ್ನಲ್ಲೇ ಒಟಗುಟ್ಟಿದವನು, ಏನ್ ಗೋಳೆ ನಿಂದು, ಬಾಗಿಲು ಮುರಿದು ಹೋಗೋ ಥರ ಯಾಕೆ ಬಡಿತಾ ಇದ್ದೀಯಾ? ಹೊರಗಡೆಯಿಂದ ಲಾಕ್ ಆಗಿದೆ ಅಂದರೆ ಒಳಗಡೆ ಯಾರೋ ಸ್ನಾನ ಮಾಡ್ತಾ ಇದ್ದಾರೆ ಅಂತ ಅರ್ಥ. ನಾನಿಲ್ಲಿ ಸ್ನಾನ ಮಾಡ್ತಾ ಇದ್ದೀನಿ ತಾನೆ, ಮತ್ತ್ಯಾಕೆ ಸಾಯ್ತಾ ಇದ್ದೀಯಾ ಕೇಳಿದನು ಧುಮುಗುಡುತ್ತಲೇ. ಅದೆಷ್ಟು ಹೊತ್ತು ಸ್ನಾನ ಮಾಡ್ತೀಯ ಮಾಮ ನೀನು? ನಾನು ಏಳೋದಕ್ಕಿಂತ ಮುಂಚೆನೇ ಎದ್ದು ಸ್ನಾನ ಮಾಡೋಕೆ ಬಂದಿದ್ದೀಯ. ಇಷ್ಟು ಹೊತ್ತಾದರೂ ನೀನು ಹೊರಗಡೆ ಬರೋದು ಕಾಣಿಸ್ತಿಲ್ಲ. ಬೇಗ ಬೇಗ ಬಾ, ನನಗೂ ಫ್ರೆಶ್ ಅಪ್ ಆಗಬೇಕು ಎಂದವಳು ಇನ್ನೂ ಜೋರಾಗಿ ಬಾಗಿಲು ತಟ್ಟಿದರೆ ಅವಳ ಕಾಟದಿಂದ ಬೇಸತ್ತು ಹೋದನು ತನವ್. ಕೋಪದಿಂದ ಜೋರಾಗಿ ಕಿರುಚಿಕೊಂಡವನು ಕೈಯಲ್ಲಿದ್ದ ತಂಬಿಗೆಯನ್ನ ನೆಲಕ್ಕೆ ಬಿಸಾಕಿ ಅರ್ಧಂಬರ್ಧ ಸ್ನಾನ ಮುಗಿಸಿ ಟವೆಲ್ ಒಂದನ್ನ ಸೊಂಟಕ್ಕೆ ಕಟ್ಟಿಕೊಳ್ಳುತ್ತಾ ಬಾಗಿಲು ತೆರೆದು ಅವಳಿಗೆ ಬೈಯುವ ಕೆಲಸವನ್ನ ಶುರು ಹಚ್ಚಿಕೊಂಡು ಬಿಟ್ಟಿದ್ದನು. ಏನ್ ಗೋಳು ನಿಂದು, ಅದೆಲ್ಲಿಂದ ಗಂಟು ಬಿದ್ದೀಯ ನಂಗೆ ನೀನು? ಒಳ್ಳೆ ಬುಗುರಿ ಥರ ಆಟ ಆಡಿಸ್ತಾ ಇದ್ದೀಯಲ್ಲ, ನನ್ನ ಜೀವನನೇ ಎಕ್ಕುಟ್ಟೋಯ್ತು. ಹೇಗಿದ್ದೆ ನಾನು, ಲೈಫ್ನ ಹೇಗೆ ಎಂಜಾಯ್ ಮಾಡ್ತಾ ಇದ್ದೆ, ಅದ್ಯಾವತ್ತಿಂದ ನಿನ್ನ ಜೊತೆ ಕಿರಿಕು ಸ್ಟಾರ್ಟ್ ಮಾಡಿಕೊಂಡ್ನೋ ಅವತ್ತಿಂದ ರಾಹುಕೇತು ಎಲ್ಲರೂ ನನ್ನ ಸುತ್ತಾನೆ ಗಿರ್ಕಿ ಹೊಡಿತಾ ಇದ್ದಾರೆ. ಜೀವನದ ಮೇಲೇನೆ ಜುಗುಪ್ಸೆ ಬರೋ ಥರ ಮಾಡಿಬಿಟ್ಟಿಯಲ್ಲೇ ಎಂದನು ವಿಷಾದದಿಂದ. ಆದರೆ ಅವಳ ಗಮನ ಎಲ್ಲವೂ ಅವನ ಕಟ್ಟುಮಸ್ತಾದ ದೇಹದ ಮೇಲೆಯೇ. ಸೊಂಟದ ಕೆಳಗೆ ಕಟ್ಟಿಕೊಂಡಿರುವ ಒಂದು ತುಂಡು ಬಟ್ಟೆ ಬಿಟ್ಟರೆ ಒಂದೆಲೆ ನೂಲು ಕೂಡ ಅವನ ಮೈಮೇಲಿಲ್ಲ. ಜಿಮ್ನಲ್ಲಿ ಪಳಗಿಸಿದ ದೇಹಗಳಿಗೂ ಪೈಪೋಟಿ ನೀಡುವಂತಿತ್ತು ಅವನ ಆಕರ್ಷಕ ಮೈಕಟ್ಟು. ಮೊದಲ ಬಾರಿಗೆ ಅವನನ್ನು ಈ ಸ್ಥಿತಿಯಲ್ಲಿ ಕಂಡವಳಿಗೆ ತುಸು ಮುಜುಗರವಾದರೂ ಅವನನ್ನು ಇನ್ನೂ ಹೆಚ್ಚಾಗಿ ಕಾಡಿಸಬೇಕು ಅನ್ನುವ ಮನಸ್ಸಾಗಿತ್ತು. ಅದೇಟು ಪಸಂದಾಗೈತೆ ಮಾವ ನಿನ್ನ ಮೈಕಟ್ಟು, ನೋಡ್ತಾ ಇದ್ರೆ ಹಂಗೆ ನೋಡ್ತಾನೇ ಇರೋಮ ಅನ್ನಿಸ್ತೈತೆ. ಆದರೆ ನನ್ನ ದೃಷ್ಟಿ ಏನಾದರೂ ನಿಂಗೆ ತಾಕ್ಬಿಟ್ರೆ ಅಂತ ಭಯ. ಅದು ಸರಿ ಮಾಮ, ನೀನು ಜಿಮ್ಮು ಗಿಮ್ಮಿಗೆ ಹೆಂಗೂ ಹೋಗಂಗಿಲ್ಲ, ಮತ್ತೆ ಅದು ಹೇಗೆ ಮಾಮ ಈಟು ಚೆನ್ನಾಗಿ ಮೈಕಟ್ಟನ್ನು ಇಟ್ಕೊಂಡಿದ್ದೀಯಾ? ನಿನ್ನ ಈ ರೀತಿನಾಗಿ ನೋಡ್ತಾ ಇದ್ರೆ ನನಗೆ ನಾಚಿಕೆ ಆಗ್ತೈತೆ, ಅದೇನೇನೋ ಅನ್ನಿಸ್ತೈತೆ ಎಂದು ಉಗುರು ಕಚ್ಚಿ ನುಲಿದವಳು ಹಾಡನ್ನು ಹಾಡಲು ಶುರು ಮಾಡಿದರೆ ಅವನ ಮೋಹಕವಾಗಿ ಹಾಡಿ ಅವನ ಮುಖದ ಮೇಲೆ ತೋರು ಬೆರಳು ಆಡಿಸಿದರೆ ಅವಳ ಈ ವರಸೆ ಕಂಡು ಕಕ್ಕಾಬಿಕ್ಕಿಯಾದ ಹುಡುಗ ಮುಜುಗರದಿಂದ ಹಿಡಿಯಷ್ಟು ಆಗಿದ್ದನು. ತಟ್ಟನೆ ತನ್ನನ್ನೊಮ್ಮೆ ನೋಡಿಕೊಂಡವನಿಗೆ ಗಾಬರಿಯಾಗಿತ್ತು. ತಕ್ಷಣ ಮೇಲೆ ನೇತಾಡುತ್ತಿದ್ದ ಬಟ್ಟೆ ಒಂದನ್ನು ತಡಬಡನೆ ತೊಟ್ಟುಕೊಂಡವನು, ಮೆಂಟ್ಲು ಥರ ಆಡಿದರೆ ಮುಖಮೂತಿ ನೋಡದೆ ಚಚ್ಚಿ ಬಿಡ್ತೀನಿ, ಸೈಡಿಗೆ ಬಾರೆ ಎಂದವನು ಅಲ್ಲಿ ನಿಲ್ಲದೆ ಒಳ ಓಡಿ ಹೋದರೆ ಅವನ ಪೀಕಲಾಟ ಕಂಡು ನಕ್ಕ ಗಮ್ಯ ಸ್ನಾನ ಮಾಡಲು ಬಚ್ಚಲು ಮನೆಯೊಳಗೆ ಹೋದಳು. ಅಲ್ಲಿನ ವಾತಾವರಣ ಕಂಡು ಒಂದು ಬಾರಿ ಅವಳಿಗೆ ಇರಿಸು ಮುರಿಸು ಆಗಿತ್ತು. ಆದರೆ ಇದು ಅವಳ ಆಯ್ಕೆ ಮಾಡಿಕೊಂಡ ಬದುಕಲ್ಲವೇ? ಸೀರೆಯನ್ನು ಬಿಚ್ಚಿಟ್ಟವಳು ಸ್ನಾನ ಮುಗಿಸಿ ಅವನದೇ ಶರ್ಟ್ ಒಂದನ್ನು ತೊಟ್ಟು ಒದ್ದೆ ಕೂದಲನ್ನು ಹಾಗೆ ಬಿಟ್ಟು ಒಳಬಂದರೆ ಅಡುಗೆ ಕೋಣೆಯೊಳಗೆ ತಿಂಡಿ ತೀರ್ಥ ಸಿದ್ಧಪಡಿಸುವ ಕಾರ್ಯಕ್ರಮದಲ್ಲಿ ನಿರತನಾಗಿದ್ದನು ತನವ್. ಏನು ಮಾಡ್ತಾ ಇದ್ದೀಯಾ ಮಾಮ? ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ, ಆಮೇಲೆ ನಾನೇ ಅಡುಗೆ ಕಲಿತು ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕ್ತೀನಿ ಎಂದು ಹೇಳುತ್ತಾ ಅಡುಗೆ ಕೋಣೆಯ ಕಟ್ಟೆಯ ಮೇಲೆ ಕೂತರೆ ಅವಳ ಅವಸ್ಥೆಯನ್ನು ಕಂಡು ಮುಜುಗರದಿಂದ ಕಕ್ಕಾಬಿಕ್ಕಿಯಾದವನು ಕಣ್ಣು ಮುಚ್ಚಿಕೊಳ್ಳುತ್ತಾ, ಲೇ ಲೇ ನಿಂಗೇನೇ ಬಂದಿರೋದು ದೊಡ್ಡ ರೋಗ, ಮಾನ ಮರ್ಯಾದೆ ಇದ್ಯಾವುದು ಇಲ್ವಾ ನಿಂಗೆ? ತೊಡೆ ಕಾಣಿಸೋ ಥರ ಶರ್ಟ್ ತೊಟ್ಕೊಂಡು ಬಂದಿದ್ದೀಯಲ್ಲೇ, ನನ್ನ ಕಣ್ಣಿಂದ ನೋಡೋಕೆ ಆಗ್ತಿಲ್ಲ, ಅಸಹ್ಯ ಎಂದು ಹಲ್ಕಡಿದನು.
ತನ್ನನ್ನೊಮ್ಮೆ ನೋಡಿಕೊಂಡವಳು, ಮತ್ತೆ ಇನ್ಯಾವ ಬಟ್ಟೆ ಹಾಕೋಬೇಕಿತ್ತು? ನಿನ್ನೆಯಿಂದ ಅದೇ ಸೀರೆನಲ್ಲಿ ಇದ್ದು ಇದ್ದು ಹುಚ್ಚು ಹಿಡಿದು ಹೋಗಿತ್ತು ನನಗೆ. ಸ್ನಾನ ಮಾಡಿ ಅದೇ ಸೀರೆನ ಉಟ್ಕೊಳ್ಳೋಕೆ ಆಗುತ್ತಾ? ಬೇರೆ ಬಟ್ಟೆ ಹಾಕೊಳ್ಳೋಣಂದ್ರೆ ಉಟ್ಟ ಬಟ್ಟೆನಲ್ಲೇ ನಿನ್ನ ಜೊತೆ ಬಂದೆ, ಮತ್ತಿನ್ನೆಲ್ಲಿಂದ ಬಟ್ಟೆ? ಅದಕ್ಕೆ ನಿನ್ನ ಶರ್ಟ್ನೇ ಹಾಕಿಕೊಂಡೆ. ಈಗ ಅಂಥದ್ದೇನು ನೋಡಬಾರ್ದು ನೋಡಿದೆ ಅಂತ ಹೀಗಾಡ್ತಿದ್ದೀಯಾ? ನಾನೇನು ಪಕ್ಕದ ಮನೆಯವರ ಹೆಂಡ್ತಿನಾ? ಕೇಳಿದಳು ಬಿಗುಮಾನದಿಂದ. ಅವಳ ಮಾತು ಕೇಳಿ ಕಣ್ತೆರೆದ ಹುಡುಗ ಅಪ್ಪಿತಪ್ಪಿಯೂ ಅವಳ ಮೈ ಮೇಲೆ ಕಣ್ಣು ಹಾಯಿಸಲಿಲ್ಲ. ಅದಕ್ಕೆ ನನ್ನ ಶರ್ಟ್ ಹಾಕೊಂಡು ಬಿಡೋದಾ? ಯಾರನ್ನ ಕೇಳಿ ನನ್ನ ಶರ್ಟ್ ಹಾಕ್ತೆ? ಕೇಳಿದ. ನನ್ನ ಗಂಡನ ಶರ್ಟ್ ಹಾಕೊಳ್ಳೋಕೆ ಯಾರ್ಯಾರ ಹತ್ರ ನಾನ್ಯಾಕೆ ಪರ್ಮಿಷನ್ ಕೇಳಲಿ ಎಂದವಳು, ನೋಡು ನನಗೆ ಅದೆಲ್ಲ ಗೊತ್ತಿಲ್ಲ, ಈಗಿಂದ ಈಗಲೇ ನನಗೆ ಹೊಸ ಬಟ್ಟೆ ಬೇಕು. ನಾನೇನು ಬ್ರ್ಯಾಂಡೆಡೇ ಕೇಳಲ್ಲ, ಚೀಪ್ ರೇಟ್ಗೆ ಸಿಗೋದು ಆಗಬಹುದು, ಒಟ್ಟಿನಲ್ಲಿ ನನಗೆ ಹಾಕೊಳ್ಳೋಕೆ ಬಟ್ಟೆ ತಾ. ತುಂಬ ಹೊತ್ತಿನ ತನಕ ಇದೇ ಬಟ್ಟೆನಲ್ಲಿ ಇರೋಕೆ ನನಗೂ ಮುಜುಗರ ಆಗುತ್ತೆ ಎಂದಳು ತಲೆ ತಗ್ಗಿಸಿ. ಎಲ್ಲ ನನ್ನ ಕರ್ಮ ಎಂದು ಹಣೆ ಚಚ್ಚಿಕೊಂಡವನು ತಾನು ಮಾಡಿಟ್ಟಿದ್ದ ತಿಂಡಿ ತಿಂದು ಅವಸರವಸರವಾಗಿ ಹೊರಟು ಬೈಕ್ ತೆಗೆದುಕೊಂಡು ಹೊರಟು ಹೋದರೆ ಅವನು ಗ್ಯಾರೇಜ್ಗೆ ಹೋಗುತ್ತಿದ್ದಾನೆಂದು ಭಾವಿಸಿದ ಹುಡುಗಿಯ ಮುಖ ಕಪ್ಪಡರಿತು. ಮೌನವಾಗಿ ಅವನು ಮಾಡಿಟ್ಟ ತಿಂಡಿಯನ್ನ ತಿಂದವಳು ಸೋಫಾದ ಮೇಲೆ ಪಟ್ಟಾಗಿ ಕೂತು ಬಿಟ್ಟಳು. ಅಷ್ಟರಲ್ಲಿ ಹೊರಗೆ ಹೋಗಿದ್ದವನು ಮನೆಗೆ ಬಂದಿದ್ದನು. ಒಳಬಂದವನೇ ತಾನು ತಂದಿದ್ದ ಕವರ್ನ ಅವಳ ಕೈಗಿತ್ತನು. ತಕ್ಷಣ ಅದನ್ನು ಬಿಡಿಸಿ ನೋಡಿದವಳಿಗೆ ಎಲ್ಲಿಲ್ಲದ ಸಂತೋಷವಾಗಿತ್ತು. ಅವಳಿಗಾಗಿ ನಾಲ್ಕೈದು ಜೊತೆಯ ಬಟ್ಟೆಗಳನ್ನು ತಂದಿದ್ದನು ಹುಡುಗ. ಎಲ್ಲವೂ ಕಡಿಮೆ ಬೆಲೆಯದ್ದೇ. ಅವಳ ಜೀವನದಲ್ಲಿ ಒಂದು ಬಾರಿ ಕೂಡ ಅಂತಹ ಕಳಪೆ ಗುಣಮಟ್ಟದ ಬಟ್ಟೆಗಳನ್ನು ತೊಟ್ಟುಕೊಂಡವಳೇ ಅಲ್ಲ. ನೂರಾರು ಕೋಟಿ ರೂಪಾಯಿ ಒಡೆಯನ ಮಗಳು ಇಂದು ತನ್ನ ಗಂಡ ತಂದು ಕೊಟ್ಟಿದ್ದ ಆ ಕಡಿಮೆ ಮೌಲ್ಯದ ಬಟ್ಟೆಗಳನ್ನು ಕಂಡು ಅದೆಷ್ಟೋ ಸಂಭ್ರಮಪಟ್ಟಳು. ಅವನಿಂದ ಸಿಕ್ಕ ಮೊದಲ ಉಡುಗೊರೆಯದು. ತುಂಬ ಚೆನ್ನಾಗಿದೆ ಎಂದು ಸ್ವಗತ ನುಡಿದವಳು, ಈ ಬಟ್ಟೆ ಯಾರಿಗೆ, ನಂಗಾ? ಕೇಳಿದಳು ಕಣ್ಣರಳಿಸಿ. ಇಲ್ಲ ನಂಗೆ. ಅದೇನು ಅಂದರೆ ಇವತ್ತೊಂದು ಆರ್ಕೆಸ್ಟ್ರಾ ಇದೆ, ಅದಕ್ಕೆ ಸರ್ಕಸ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಈ ಬಟ್ಟೆ ತಂದೆ, ಇದನ್ನೇ ಹಾಕ್ತಾ ಇದ್ದೀನಿ ಎಂದನು ತನವ್ ವ್ಯಂಗ್ಯವಾಗಿ. ಅವನ ಮಾತಿಗೆ ಜೋರಾಗಿ ನಕ್ಕವಳು, ಹಾಕೊಂಡು ಹೋಗು ಹೋಗು, ಮುದ್ದಾಗಿ ಕಾಣಿಸ್ತೀಯ ಎಂದಳು. ಅವನಿಗೆ ಹುಚ್ಚು ಹಿಡಿದ ಹಾಗಾಯಿತು. ಕೋಪದಿಂದ ಗೋಡೆಗೆ ಹಣೆ ಚಚ್ಚಿಕೊಂಡವನು ಹಾಳಾಗೋಗು ಎಂದು ಸುರಿ ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ಅವನು ಹೋದತ್ತಲೇ ಜೋರಾಗಿ ನಕ್ಕವಳು ಬಾಗಿಲನ್ನ ಭದ್ರಪಡಿಸಿ ಅವನು ತಂದುಕೊಟ್ಟಿದ್ದ ಬಟ್ಟೆಯ ಮೇಲೊಮ್ಮೆ ಮೃದುವಾಗಿ ಕೈಯಾಡಿಸಿದಳು. ಗಮ್ಯಾಳಿಂದ ಹದಗೆಟ್ಟಿದ್ದ ವಾತಾವರಣ ಇನ್ನೂ ಹಾಗೆಯೇ ಇತ್ತು ವಿನಃ ತಿಳಿಯಾಗಿರಲಿಲ್ಲ. ಆದರೆ ತಮ್ಮೆಲ್ಲ ಕೆಲಸ ಕಾರ್ಯವನ್ನು ಬಿಟ್ಟು ಎಷ್ಟು ದಿನ ಹೀಗೇ ಕಾಲ ಕಳೆಯಲು ಸಾಧ್ಯ? ಮನೆ ಮಂದಿಯೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಹಾಜರಾಗಿದ್ದರು. ಅಂದು ಪ್ರಣವ್ ಕೂಡ ಇದ್ದ. ಆದರೆ ಅವನಲ್ಲೇನೂ ವ್ಯತ್ಯಾಸವಾಗಿರಲಿಲ್ಲ. ಎಲ್ಲರಿಗೂ ಮೌನವಾಗಿಯೇ ತಿಂಡಿ ಬಡಿಸುತ್ತಿದ್ದರು ನೀಲ ಹಾಗೂ ಧಾರಿಣಿ. ಎಲ್ಲರೂ ಯಂತ್ರಗಳಂತೆ ಮೌನವಾಗಿ ತಿಂಡಿ ತಿನ್ನುತ್ತಿದ್ದರು. ಪಾರ್ಥ ಅಂತೂ ಭೂಮಿಗೆ ಇಳಿದು ಹೋಗಿದ್ದನು ಅಕ್ಕನ ನಿರ್ಧಾರದಿಂದ. ಶ್ಯಾಮ್ ಮೇಘರವರ ಮನಸ್ಸಿಗೂ ಬಹಳ ನೋವಾಗಿತ್ತು ಅವಳ ನಡೆಯಿಂದ. ಇನ್ನು ರಾಮ್ರವರು ಉಸಿರಾಡುತ್ತಿರುವ ಶವದಂತೆ ಆಗಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದಳು ಭ್ರಮ. ಗಮ್ಯ ಓಡಿ ಹೋಗಿ ಮದುವೆಯಾದ ವಿಷಯ ಅವಳ ಕಿವಿಗೂ ತಲುಪಿತ್ತು.
ಮನೆ ಮಂದಿ ಎಲ್ಲರ ಮುಖಭಾವವನ್ನ ಗ್ರಹಿಸಿಕೊಂಡವಳು ಅವರೆಲ್ಲರ ಮನಸ್ಸನ್ನು ತಿಳಿಯಾಗಿಸಲು ನೋಡಿದಳು. ಎಲ್ರೂ ಯಾಕೆ ಹೀಗೆ ಮಂಕಾಗಿ ಕೂತಿದ್ದೀರಾ? ಆಂಟಿ ನೀವು ಕೂಡ ಇಷ್ಟೊಂದು ಸೈಲೆಂಟ್ ಆಗಿಬಿಟ್ಟಿದ್ದೀರಲ್ಲ ಯಾಕೆ? ನೀವು ಯಾವಾಗ ಸಹ ನಗ್ನಗ್ತಾ ಚಟಪಟ ಚಟಪಟ ಅಂತ ಮಾತಾಡ್ತಾ ಇದ್ರೇನೆ ಚಂದ. ನಿಮಗೆ ಇದೆಲ್ಲ ಸೂಟ್ ಆಗಲ್ಲ ಎಂದು ಮೇಘಾರವರ ಹೆಗಲು ಬಳಸಿದವಳು, ಎಂತ ಧಾರಿಣಿ ಇದು, ನೀನಾದ್ರೂ ಇವರಿಗೆ ಸ್ವಲ್ಪ ವಾಸ್ತವನ ಅರ್ಥ ಮಾಡಿಸುದಲ್ವಾ? ಆಗುದು ಆಗೋಯ್ತು, ಈಗ ಅದನ್ನೇ ಚಿಂತೆ ಮಾಡ್ತಾ ಕೂತ್ರೆ ಆಗ್ತದಾ? ನಾವು ಹೀಗೆ ಊಟ ತಿಂಡಿ ಬಿಟ್ಟು ಸತ್ತವರ ಮನೆಯಲ್ಲಿ ಶೋಕಾಚರಣೆ ನಡೆಸುವವರ ಥರ ಆಡ್ತಾ ಇದ್ರೆ ಆಗಿದ್ದೆಲ್ಲ ಸರಿ ಆಗ್ತದಾ? ಆಗುದೆಲ್ಲ ಆಗ್ಲಿ, ಭಗವಂತನ ದಯೆ ಒಂದಿರ್ಲಿ ಅನ್ನೋ ಮಾತೇ ಉಂಟು. ಗಮ್ಯ ಅಕ್ಕ ಇಷ್ಟಪಟ್ಟೆ ತಾನೇ ಮದುವೆ ಆಗಿದ್ದು ಅಂದ್ಮೇಲೆ ತುಂಬ ಚೆನ್ನಾಗಿ ಇರ್ತಾರೆ ಬಿಡಿ. ನೀವ್ಯಾಕೆ ಅದಕ್ಕೆ ಇಷ್ಟೊಂದು ಮಂಡೆ ಬಿಸಿ ಮಾಡಿಕೊಳ್ತೀರಾ? ಅವರಲ್ಲಿ ಅದೆಷ್ಟು ಜಾಲಿ ಮಾಡ್ತಾ ಇದ್ದಾರೋ ಏನೋ. ನೀವುಗಳು ನೋಡಿದ್ರೆ ಅವರದ್ದೇ ಯೋಚನೆಯಲ್ಲಿ ಇಲ್ಲಿ ಸತ್ಯಾಗ್ರಹ ನಡೆಸ್ತಾ ಇದ್ದೀರಾ. ಸ್ವಲ್ಪ ಖುಷಿ ಖುಷಿಯಿಂದ ಇರಿ ಮಾರ್ರೆ ಎಂದಳು. ಅವಳ ಮಾತು ಕೇಳಿ ರಾಮ್ರವರಿಗೆ ಕೋಪ ಬಂದು ಬಿಟ್ಟಿತ್ತು. ಈಗಾಗಲೇ ಆ ತಂದೆಯ ಹೃದಯದ ಮೇಲೆ ಎಂದೂ ಮಾಸದ ಬರೆಯೊಂದು ಬಿದ್ದು ಬಿಟ್ಟಿತ್ತು. ಅದರ ಮೇಲೆ ಅವಳ ಮಾತುಗಳು ಉಪ್ಪು ಸುರಿದ ಹಾಗಾಗಿತ್ತು. ತಕ್ಷಣ ತಟ್ಟೆಯಲ್ಲೇ ಕೈ ತೊಳೆದವರು ತಿಂಡಿ ತಿನ್ನುವುದನ್ನು ಅರ್ಧಕ್ಕೆ ಬಿಟ್ಟು ತನ್ನ ಕೋಣೆಯತ್ತ ಮುಖ ಮಾಡಿದರೆ ಶ್ಯಾಮ್ರವರು ಕೂಡ ಎದ್ದು ತನ್ನ ಕೆಲಸದತ್ತ ಮುಖ ಮಾಡಿದರು. ಅಣ್ಣ ತಮ್ಮಂದಿರು ಇಬ್ಬರೂ ಕೋಪಿಸಿಕೊಂಡು ಎದ್ದು ಹೋಗುತ್ತಿರುವುದನ್ನು ಕಂಡು ಮೇಘ ನೀಲ ಇಬ್ಬರೂ ಮುಖ ಮುಖ ನೋಡಿಕೊಂಡರು. ರಾಮ್, ಶ್ಯಾಮ್ ತಿಂಡಿ ತಿಂದ್ಕೊಂಡು ಹೋಗಿ, ಗಮ್ಯನ ಮೇಲಿರೋ ಕೋಪನ ಊಟದ ಮೇಲೆ ಯಾಕೆ ತೋರಿಸ್ತೀರಾ? ನೀಲರವರ ಆ ಯಾವೊಂದು ಮಾತುಗಳು ಕೂಡ ಅವರಿಬ್ಬರ ಮೇಲೆ ಪರಿಣಾಮ ಬೀಳಲಿಲ್ಲ. ಕೈ ಚೆಲ್ಲಿ ಕುರ್ಚಿಯ ಮೇಲೆ ಕೂತು ಬಿಟ್ಟರು ನೀಲ. ಏನ್ ಚೋಟು ನೀನು, ಯಾವ ಸಂದರ್ಭದಲ್ಲಿ ಏನ್ ಮಾತಾಡಬೇಕು ಅನ್ನೋದು ಗೊತ್ತಾಗಲ್ವಾ ನಿಂಗೆ ಎಂದು ತುಸು ಕೋಪವೂ ಅಸಮಾಧಾನವೂ ಬೆರೆತ ಧ್ವನಿಯಲ್ಲಿ ಹೇಳಿದರು ಮೇಘ. ಅವರ ಮಾತು ಕೇಳಿ ಭ್ರಮಾಳಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಸಾರಿ ಆಂಟಿ, ನಾನು ಅವರಿಗೆ ಕೋಪ ಬರಲಿ ಅಂತ ಹೇಳಿದ್ದಲ್ಲ, ನಾನು ಎಂದು ಏನನ್ನೋ ಹೇಳುತ್ತಿದ್ದವಳಿಗೆ ಸಾಕು ಸುಮ್ಮನೆ ಬಾ ನನ್ನ ಜೊತೆ ಎಂದ ಪಾರ್ಥ ಕೋಪದಿಂದ ಕಾರ್ ಕೀ ತೆಗೆದುಕೊಂಡು ಹೊರಹೋದರೆ ಧಾರಿಣಿಯತ್ತ ನೋಟ ನೆಟ್ಟಳು ಭ್ರಮ. ಗೆಳತಿಗೆ ಯಾವ ಸಹಾಯವನ್ನೂ ಮಾಡಲಾಗದ ಅಸಹಾಯಕ ಸ್ಥಿತಿಯಲ್ಲಿದ್ದಳು ಧಾರಿಣಿ. ಅಷ್ಟರಲ್ಲಿ ಪಾರ್ಥನ ಮತ್ತೊಂದು ಕರೆ ಬಂದಿತ್ತು. ದಡಬಡಿಸಿಕೊಂಡು ಬ್ಯಾಗ್ ಕೈಗೆತ್ತಿಕೊಂಡವಳು ಅವನ ಹಿಂದೆಯೇ ಓಡಿ ಬಂದು ಕಾರ್ನಲ್ಲಿ ಕೂತಳು. ಅವಳು ಕೂರುತ್ತಿದ್ದ ಹಾಗೆ ಕೋಪದಿಂದ ಕಾರ್ನ ಆಫೀಸ್ನತ್ತ ತಿರುಗಿಸಿದನು ಪಾರ್ಥ. ದಾರಿ ಮಧ್ಯ ಮಾತಿಲ್ಲ ಕತೆಯಿಲ್ಲ. ಅವನ ಕೋಪ ಕಂಡು ಗಪ್ಚುಪ್ ಆಗಿದ್ದಳು ಹುಡುಗಿ. ಆಫೀಸ್ ಮುಂದೆ ಗಾಡಿ ನಿಲ್ಲಿಸಿ ತನ್ನ ಕ್ಯಾಬಿನ್ನತ್ತ ಹೋದವನು ಅವಳನ್ನ ತನ್ನ ಕ್ಯಾಬಿನ್ಗೆ ಬರುವಂತೆ ಹೇಳಿದನು. ಮೊದಲ ಬಾರಿಗೆ ಅವನ ಕ್ಯಾಬಿನ್ ಹೊಕ್ಕವಳು ಭಯಗೊಂಡಿದ್ದಳು. ಮೊದಲೇ ಕೋಪಿಷ್ಟ ಅವನು, ಇನ್ನೀಗ ಅವಳು ಮಾಡಿರುವ ಘನಂದಾರಿ ಕೆಲಸಕ್ಕೆ ಸಿಟ್ಟಾಗದೆ ಇರುವನೇ?
ಉಗುರನ್ನ ಹಲ್ಲಿನಡಿ ದಂಡಿಸುತ್ತ ಹೊರನಿಂತವಳು ಒಳಗೊಂದು ಬಾರಿ ಇಣುಕಿದಳು. ಅಗ್ನಿಶಿಖರವನ್ನೇ ತಲೆಯಲ್ಲಿ ಹೊದ್ದವನಂತೆ ಕೂತಿದ್ದವನನ್ನ ಕಂಡು ಉಗುಳು ನುಂಗಿಕೊಂಡು ಸರ್ ಎಂದು ಕರೆದಳು. ಬಾ ಎನ್ನುವಂತೆ ಸನ್ನೆ ಮಾಡಿದವನ ಕೋಪ ಇನ್ನೂ ತಗ್ಗಿಲ್ಲ. ಅವಳು ಒಳಬರುತ್ತಿದ್ದ ಹಾಗೆ ಎಲ್ಲಾ ಗಾಜಿನ ಕಿಟಕಿ ಬಾಗಿಲನ್ನ ಮುಚ್ಚಿದವನು ಅವಳತ್ತಲೇ ದುರುದುರು ನೋಟ ಬೀರಿ ನೋಡಿದರೆ ಭಯದಿಂದ ಹಿಪ್ಪೆಯಾಗಿ ಹೋದಳು ಭ್ರಮ. ಮುಂದುವರಿಯುವುದು.